ಹಿಂದೂ ಸಂಘಟನೆಯಿಂದ ಆಗ್ರಹಿಸಿ ತಹಸೀಲ್ದಾರರಿಂದ ಸರ್ಕಾರಕ್ಕೆ ಮನವಿ. ಮುಂಡರಗಿ: ಕರ್ನಾಟಕ ಸರ್ಕಾರದ ರಾಜ್ಯ ಹಿಂದುಳಿದ ಆಯೋಗವು ರಾಜ್ಯದಲ್ಲಿ ಸಾಮಾಜಿಕ ಹಾಗೂ ಶೈಕ್ಷಣಿಕ ಸ್ಥಿತಿಗತಿಗಳ ಕುರಿತಾಗಿ ಸಮೀಕ್ಷೆ ಕಾರ್ಯ ಕೈಗೊಂಡಿದ್ದು ಶ್ಲಾಘನೀಯ. ಆದರೆ ಹಿಂದೂ ಸಮಾಜದ ಜಾತಿಗಳೊಂದಿಗೆ ಅಂಟಿಸಲಾದ ಕ್ರೈಸ್ತ ಹಣಪಟ್ಟಿಯನ್ನ ಕೈಬಿಡಬೇಕೆಂದು ಆಗ್ರಹಿಸಿ ಹಿಂದೂ ಸಂಘಟನೆಯ ತಹಸೀಲ್ದಾರರಿಂದ ಸರ್ಕಾರಕ್ಕೆ ಮನವಿಯನ್ನ ಸಲ್ಲಿಸಲಾಯಿತು. ಹಿಂದೂ ಮುಖಂಡರಾದ ಮಂಜುನಾಥ ಇಟಗಿಯವರು ಮಾತನಾಡಿದರು. ಈ ಸಂದರ್ಭದಲ್ಲಿ ಕುಮಾರಸ್ವಾಮಿ ಹಿರೇಮಠ, ಪ್ರಶಾಂತ ಗುಡದಪ್ಪನವರ, ಎಸ್ಆರ್ ರೀತಿ, ಸುಭಾಷ ಗುಡಿಮನಿ, ಮಂಜುನಾಥ ಮುಧೋಳ, ಶ್ರೀನಿವಾಸ ಅಬ್ಬಿಗೇರಿ, ಜೆಕೆ ಕೋಳ್ಳಿಮಠ ಮುಂತಾದವರು ಪಾಲ್ಗೊಂಡಿದ್ರು. ವರದಿ ಅರ್ಜುನ ಹೊಸ್ಮನೆ, NKS TV 4, ಮುಂಡರಗಿ.
ಬೌದ್ಧ, ಕ್ರಿಸ್ತ, ಪಾರ್ಸಿ, ಜೈನ, ಸಿಖ, ಈ ರೀತಿ 7 ಧರ್ಮಗಳ ಮಧ್ಯೆ ಕ್ರಿಶ್ಚಿಯನ್ ಅಂತೇಳಿ ನಮ್ಮ ಹಿಂದೂಗಳ ಮಧ್ಯೆ ಇರ್ತಕ್ಕಂಥ ಜಾತಿಗಳನ್ನೆಲ್ಲವಕ್ಕೂ ಒಂದೊಂದು ಕ್ರಿಶ್ಚಿಯನ್ ಅಂತ ಹೇಳಿ ಅದಕ್ಕೊಂದು ಸೇರ್ಪಡೆ ಮಾಡಿ ಆ ಜಾತಿಯ ಮುಂದೆ ಒಂದು ಲೇಬಲ್ ಅನ್ನು ಹಾಕ್ತಕ್ಕಂಥದ್ದು. ಅಂದ್ರೆ ಮತಾಂತರ ಆಗ್ಲಿಕ್ಕೆ ಸರ್ಕಾರನೇ ಒಂದು ಎಲ್ಲಿ ಪ್ರೇರಣೆ ಕೊಡುವಂತ ಕೆಲಸವನ್ನ ಇವತ್ತು ಮಾಡ್ಲಿಕ್ಕೆ ಹೊರಟಿರೋದು ನಿಜಕ್ಕೂ ಒಂದು ದುರ್ದೈವ ಸಂಗತಿ. ಯಾಕಂದ್ರೆ ಸರ್ಕಾರ ಹಿಂದುಳಿದವರಿಗೆ, ಸಾಮಾನ್ಯ ಜನರಿಗೆ, ನಿರ್ಗತಿಕರಿಗೆ, ಇವತ್ತು ಶೋಷಣೆಗೆ ಒಳಗಾಗಿರ್ತಕ್ಕಂಥ ಜನರಿಗೆ ನ್ಯಾಯ ಕೊಡಿಸ್ಬೇಕಾಗಿರ್ತಕ್ಕಂಥದ್ದು ಸರ್ಕಾರದ ಕರ್ತವ್ಯ. ಅವ್ರಿಗೆ ಇರ್ತಕ್ಕಂಥ ಹಕ್ಕುಗಳಿಗೆ, ಅವ್ರಿಗೆ ಕರ್ತವ್ಯಗಳನ್ನ, ಅವ್ರಿಗೆ ನ್ಯಾಯವನ್ನು ಒದಗಿಸ್ಕೊಳ್ಳಿಕ್ಕೆ ಇರೋದು ಸಾಮಾನ್ಯವಾಗಿ ಸರ್ಕಾರ ಮಾಡ್ತಕ್ಕಂಥ ಕೆಲಸ. ಆದ್ರೆ ಇಷ್ಟು ಧರ್ಮಗಳಗ ಕ್ರಿಶ್ಚಿಯನ್ ಅಂತ ನೀವು ಸೇರ್ಪಡೆ ಮಾಡಿ ಇವತ್ತು ಗಣತಿಗೆ ಹೊರಟಿದ್ದೀರಲ್ಲ, ಇದರ ಪ್ರವರ್ತಕರು ಯಾರು? ಈ ಒಂದು ಜಾತಿಗಳನ್ನ ಸೃಷ್ಟಿ ಮಾಡಿರ್ತಕ್ಕಂಥ ಸೃಷ್ಟಿಕರ್ತ ಯಾರು ಅಂತಂದ್ರೆ ಮತ್ತು ಹಿಂದುಳಿದ ಆಯೋಗ ಇವತ್ತು ರಾಜ್ಯದ ಜನರಿಗೆ ಸ್ಪಷ್ಟಪಡಿಸ್ಬೇಕು. ಯಾಕಂದ್ರೆ ಒಂದು ಧರ್ಮ, ಒಂದು ಜಾತಿ ಅಂದ್ರೆ ಅದಕ್ಕೊಬ್ಬ ಸೂಚಕರ್ತ ಯಾರು, ಸೃಷ್ಟಿ ಮಾಡತಕ್ಕಂಥ ಒಬ್ಬ ಪ್ರವರ್ತಕರಿರ್ತಾರೆ. ಆದ್ರೆ ಈ ಎಲ್ಲ ಜಾತಿಗಳನ್ನ ಸೃಷ್ಟಿ ಮಾಡಿರ್ತಕ್ಕಂಥ ಒಬ್ಬ ಸೃಷ್ಟಿಕರ್ತ ಯಾರು ಅನ್ನೋದನ್ನ ಮತ್ತು ಜನರಿಗೆ ಸ್ಪಷ್ಟ ಮಾಡಬೇಕು. ಇನ್ನೊಂದೇನಂದ್ರೆ ಕ್ರೈಸ್ತ ಧರ್ಮದಲ್ಲಿ ಇರ್ತಕ್ಕಂಥದ್ದು ಎರಡು ಧರ್ಮ, ಒಂದು ಪ್ರೆಸಿಡೆಂಟ್, ಒಂದು ಕ್ಯಾಥೋಲಿಕ್. ಇವು ಮತಾಂತರ ಆಗ್ಲಿಕ್ಕೆ ನಾನು ಸ್ವ ಇಚ್ಛೆಯಿಂದ ಮತಾಂತರ ಆಗ್ತೀನಿ ಅಂದ್ರೆ ಅದಕ್ಕೊಂದು ಕಾನೂನಿದೆ, ಅದು ಸ್ವ ಇಚ್ಛೆಯಿಂದ ನಾವು ಮತಾಂತರ ಆಗ್ಲಿಕ್ಕೆ ಅವಕಾಶ ಇದೆ ಸಂವಿಧಾನದೊಳಗೆ, ಅದನ್ನ ಯಾರು ವಿರೋಧ ಮಾಡೋದಿಲ್ಲ. ಆದ್ರೆ ಅವರು ಅಲ್ಲಿ ಹೋದ್ಮೇಲೆ ಅವ್ರು ಕ್ರಿಶ್ಚಿಯನ್ ಆಗ್ತಾರೆ, ಒಂದೇ ಇರೋದಲ್ಲಿ ಕ್ರಿಶ್ಚಿಯನ್ ಕ್ಯಾಥೋಲಿಕ್ ಆಗ್ತಾನೆ ಅಥವಾ ಪ್ರೆಸಿಡೆಂಟ್ ಆಗ್ತಾನೆ, ಅವ್ರು ಯಾವ್ದಾರ ಸೇರ್ಕೊಂತಾರ ಅದಕ್ಕೆ ಅವ್ರು ಬಿಟ್ಟರು. ಆದ್ರೆ ಇಷ್ಟೆಲ್ಲ ಜಾತಿಗಳ ಮತ್ತೆ ಕ್ರಿಶ್ಚಿಯನ್ ಹೆಂಗ್ ಉಟ್ಕೊಂಡ ಅಂದ್ರೆ ಅಲ್ಲಿ ಹೋದ್ಮೇಲೆ ಅವನು ನಮ್ಮಲ್ಲಿ ಇರ್ತಕ್ಕಂಥ ದಲಿತ ಅಥವಾ ಮಾದಿಗ, ನಮ್ಮಲ್ಲಿ ಇರ್ತಕ್ಕಂಥ ಕುರುಬ, ಲಿಂಗಾಯತ, ಪಂಚಮಸಾಲಿ, ಬೇರೆ ಬೇರೆ ಜಾತಿಯವರು ಏನದಾರಲ್ಲ, ಅಲ್ಲಿ ಹೋಗಿ ಅದೇ ಜಾತಿ ಒಳಗ ಅವನು ಕುಂದಿರ್ಸೋದಂದ್ರೆ ಅವನಿಗೆ ಯಾವ ನ್ಯಾಯವನ್ನ ಕೊಡ್ತೀರಿ ನೀವು? ಅವ್ರು ಅಲ್ಲಿ ಎಲ್ಲಿ ಸಮಾನತೆ ಸಿಗುತ್ತೆ? ಇಷ್ಟೊಂದು ಜಾತಿಗಳು ಅಲ್ಲಿ ಉಟ್ಕೊಂಡ ಮೇಲೆ ಸಮಾನತೆ ಅನ್ನೋದು ಎಲ್ಲಿ ಇವತ್ತು ನಮಗೆ ಲಭಿಸ್ತಾ ಇದೆ ಅನ್ನೋದನ್ನ ಇವತ್ತು ಸರ್ಕಾರ ಮನ್ನಣೆ ಕೊಡ್ಬೇಕಾಗ್ತದೆ. ಯಾಕಂದ್ರೆ ಇಲ್ಲ ಅಂದ್ರೆ ಇದೇ ರೀತಿ ಜಾತಿಗಳನ್ನು ಹೊಡೆದು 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 ಉಂಟು ಮಾಡ್ತಾ ಹೋದ್ರೆ ಸರ್ಕಾರ ತನ್ನ ಸ್ವಾರ್ಥಕ್ಕಾಗಿ, ಅಧಿಕಾರಕ್ಕಾಗಿ ಈ ರೀತಿಯ ಜನರ ಮಧ್ಯೆ ಒಂದು ಒಡಕನ್ನು ಉಂಟು ಮಾಡ್ತಕ್ಕಂಥದ್ದು ಇದೆಲ್ಲ ಸರ್ಕಾರ ಕೆಲಸ. ಜನರನ್ನ ಎಲ್ಲರನ್ನೂ ಒಟ್ಟಾಗಿ ಅಭಿವೃದ್ಧಿ ಹಂತಕ್ಕೆ ತೆಗೆದುಕೊಂಡು ಹೋಗ್ತಕ್ಕಂಥ ಕೆಲಸವನ್ನ ಸರ್ಕಾರಗಳು ಮಾಡಬೇಕು ಹೊರತು ಜಾತಿಗಳನ್ನ ವಿಘಟನೆ ಮಾಡ್ತಕ್ಕಂಥದ್ದಲ್ಲ. ಮತ್ತೆ ಅದರೊಳಗಡೆ ಒಂದು ನಾಸ್ತಿಕ ಅಂತ ಒಂದು ಧರ್ಮವನ್ನು ಸೃಷ್ಟಿ ಮಾಡ್ಯಾರ. ಅದರ ಸೃಷ್ಟಿಕರ್ತ ಯಾರು ಅನ್ನೋದು ನೋಡ್ಬೇಕು. ನಮ್ಮ ಹಿಂದೂ ಧರ್ಮದಲ್ಲಿ ದೇವರನ್ನ, ನಮ್ಮ ಪದ್ಧತಿಗಳನ್ನ ನಂಬದೇ ಇರ್ತಕ್ಕಂಥ ಜನ ಅದಾರೆ, ಒಪ್ಕೊಳ್ತೀವಿ ನಾವು. ಅವರು ನಾಸ್ತಿಕರು ಅಂತ ನಾವು ಭಾವಿಸ್ತೀವಿ. ಅವರ ದೇವರನ್ನ ನಂಬೋದಿಲ್ಲ, ಪೂಜೆ ಪುನಸ್ಕಾರಗಳನ್ನ ನಂಬೋದಿಲ್ಲ, ಒಪ್ಕೊಳ್ತೀವಿ. ಆದ್ರೆ ಅದು ಧರ್ಮ ಅಲ್ಲ. ಆದ್ರೆ ಇದ್ರೊಳಗೆ ಒಂದು ಧರ್ಮದ ಕಾಲಮೇ ಕೊಟ್ಟು ಬಿಟ್ಟಿರಿ. ಅಂದ್ರೆ ಎಷ್ಟೊಂದು ನೀವು ಕುತಂತ್ರವನ್ನು ಮಾಡಿ ಇಡೀ ಒಂದು ಸಾವಿರಾರು ವರ್ಷಗಳ ಇತಿಹಾಸ ಇರುವಂತ ಒಂದು ಧರ್ಮವನ್ನ ನುಚ್ಚು ನೂರು ಮಾಡ್ಲಿಕ್ಕೆ, ಅದಕ್ಕೆ ಒಂದು ಪ್ರತ್ಯೇಕವಾದಂತ ವೇದಿಕೆಯನ್ನ ಸೃಷ್ಟಿಕೊಳ್ಳಲಿಕ್ಕೆ ನೀವು ಹೊರಟಿದ್ದೀರಲ್ಲ. ಇದಕ್ಕೆ ಈಗ ಮುಸ್ಲಿಮರಲ್ಲಿ ಅವ್ರ ಧರ್ಮ ಪಾಲನೆ ಮಾಡಲಾರ್ದ ಇರ್ತಕ್ಕಂಥ ಜನರು ಅದಾರ, ಎಕ್ಸ್ ಮುಸ್ಲಿಂ ಅಂತಂದೇಳಿ ಅವರ ಧರ್ಮದೊಳಗಿರ್ತಕ್ಕಂಥ ಕಟ್ಟಡಗಳನ್ನ ಅವ್ರು ತ್ಯಜಿಸಿ ಬದುಕ್ತಕ್ಕಂಥ ಜನ ಅದಾರ. ಆ ಒಂದು ಕಾಲ ಅವಕಾಶ ನೀವು ಯಾಕೆ ಕೊಟ್ಟಿಲ್ಲ? ಅದ್ರೊಳಗಡೆ ಅವ್ರಿಗೂ ಬೇರೆ ಅವಕಾಶ ನೀವು ಯಾಕೆ ಅದನ್ನ ಸೃಷ್ಟಿ ಮಾಡಲಿಲ್ಲ? ಬರೀ ಹಿಂದೂಗಳನ್ನ ಉದ್ದೇಶವಾಗಿ ಇಟ್ಕೊಂಡು ನೀವು ಹೊರಟಿರ್ತಕ್ಕಂಥ ವಿಷಯ ಏನಿದೆಯಲ್ಲ, ಅಂದ್ರೆ ಈ ಸರ್ಕಾರ ಒಂದು ಆಯೋಗದ ಮುಖಾಂತರ ಇಡೀ ಹಿಂದೂ ಧರ್ಮವನ್ನ ಟಾರ್ಗೆಟ್ ಮಾಡಿ ಇವತ್ತು ಅದನ್ನ ದೋಷಣೆ ಮಾಡ್ಲಿಕ್ಕೆ ಹೊರಟಿರ್ತಕ್ಕಂಥದ್ದನ್ನ ನಾವು ಗಂಭೀರವಾಗಿ ಇವತ್ತು ಜನ ಪರಿಗಣಿಸ್ಬೇಕು. ನಮ್ಮತ್ತೆ ಒಡಕಣ ತಂದ್ಕೊಳ್ಳಿಕ್ಕೆ ಅವ್ರು ಎಷ್ಟೇ ಪ್ರಯತ್ನ ಮಾಡ್ಲಿ, ಅದು ನಾವು ಜನ ಎಲ್ಲ ಒಟ್ಟಾಗಿ ಒಗ್ಗಟ್ಟಾಗಿ ಇವತ್ತು ನಮ್ಮ ಧರ್ಮವನ್ನ, ನಮ್ಮ ಸಂಸ್ಕೃತಿಯನ್ನು ಉಳಿಸ್ಕೊಳ್ತಕ್ಕಂಥ ಜವಾಬ್ದಾರಿ ನಮ್ದಿದೆ. ಸರ್ಕಾರದ ಕ್ರಮವನ್ನ ನಾವು ಈ ವೇದಿಕೆ ಮುಖಾಂತರ ಖಂಡನೆ ಮಾಡಿ ಒಂದು ಮನವಿಯನ್ನ ಕೊಡ್ತಾ ಇದ್ದೇವೆ. ತಕ್ಷಣ ಆ ಏನು ನೀವು 46 ಜಾತಿಗಳ ಮುಂದೆ ಕ್ರಿಶ್ಚಿಯನ್ ಅಂತ ಕೊಟ್ಟಿದ್ರೆ ಅವರೆಲ್ಲ ತೆಗಿಬೇಕು. ಮತ್ತೆ ಮತಾಂತರ ಆದವರು ಅವ್ರವ್ರ ಧರ್ಮದೊಳಗೆ ಅವ್ರು ಸೇರ್ಕೊಂಡೆ ಆಗ್ತಾರ, ಅದಕ್ಕೆ ನಮ್ದು ಇರೋದಿಲ್ಲ. ಈ ಜಾತಿಗಳನ್ನ ತಕ್ಷಣ ನೀವು ತೆಗೆದು ಜಾತಿ ಗಣಿತ ಒಳಗೆ ಅದನ್ನ ಭಾಗವಹಿಸ್ಬೇಕು. ಇಲ್ಲಾಂದ್ರೆ ಈ ಸಂಪೂರ್ಣವಾಗಿ ಜಾತಿ ಗಣತಿಯನ್ನ ನಿಲ್ಲಿಸ್ಬೇಕಂತೇಳಿ ನಾ ಈ ವೇದಿಕೆ ಮುಖಾಂತರ ಆಗ್ರಹ ಮಾಡ್ತಾ ಇದ್ದೇನೆ. ಮತ್ತು ಸರ್ಕಾರ ಬರುವ ದಿನಗಳಲ್ಲಿ ಇದನ್ನ ಕಾಲಂ ಬರಬಾರ್ದು. ಇದು ಮತ್ತೆ ಬಂತಂದ್ರೆ ಅದು ಏನಾಗತ್ತಂದ್ರೆ ಸುಮಾರು 400 ಕೋಟಿ ಹಿಂದೆ 300-350 ಕೋಟಿ ಆ ಗಣಿತಿಗೆ ವೆಚ್ಚ ಮಾಡಿ ಅದನ್ನ ಒಪ್ಕೊಳ್ಳಾರ್ದನೆ ಅದನ್ನೇ ಸರ್ಕಾರ ತಿರಸ್ಕಾರ ಮಾಡಿರ್ತಕ್ಕಂಥದ್ದು ನೋಡ್ತೀವಿ. ಕಾಂತರಾಜ್ ವರದಿಯನ್ನ ಸರ್ಕಾರ ಅಂದ್ರೆ ಜನರ ತೆರಿಗೆ ಕಟ್ತಕ್ಕಂಥ ಹಣವನ್ನ ನೀವು ಈ ರೀತಿ ದುರ್ಬಳಕೆ ಮಾಡಿ ಜನರನ್ನ ಹೊಡಿಲಿಕ್ಕೆ ಬಳಕೆ ಮಾಡ್ತಕ್ಕಂಥದ್ದು ಸರಿಯಲ್ಲ. ಅದನ್ನ ಒಟ್ಟುಗೂಡಿಸ್ಲಿಕ್ಕೆ ನೀವು ಮಾಡ್ತಕ್ಕಂಥ ಕ್ರಮವನ್ನ ಯೋಜಿಸ್ರಿ. ಆ ರೀತಿ ಒಳಗಡೆ ಯಾರು ಸಾಮಾಜಿಕವಾಗಿ ಹಿಂದುಳಿದಿರ್ತಾರೆ, ಆರ್ಥಿಕವಾಗಿ ಸಾಮಾಜಿಕವಾಗಿ ಇವತ್ತು ಯಾರು ಹಿಂದುಳಿದಿರ್ತಾರೆ, ಆ ಒಂದು ಸಮೀಕ್ಷೆ ಏನೈತಲ್ಲ ಅದನ್ನಷ್ಟೇ ಮಾಡಬೇಕು. ಜಾತಿ ಗಣಿತಿಯನ್ನ ಕೈ ಬಿಡ್ಬೇಕಂತೇಳಿ ನಾ ಈ ವೇದಿಕೆ ಮುಖಾಂತರ ಸರ್ಕಾರವನ್ನ ಒತ್ತಾಯ ಮಾಡ್ತೇವೆ. ಈಗ.